Hi hello friends, welcome back to my channel. Nandagokula ಧಾರಾವಾಹಿಯ ಬುಧವಾರದ ಪೂರ್ತಿ ಸಂಚಿಕೆ ಏನಾಗತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಯಾವುದಾದ್ರೂ ಕೆಟ್ಟ ಗ್ರಹ ನಮ್ಮ ಮಗನ ಮದುವೆನ ನಿಲ್ಲಿಸ್ಬಿಡುತ್ತೇನೋ ಅಂತ ನನಗೆ ತುಂಬ ಆತಂಕ ಆಗಿದೆ ಗಿರ್ಜಾ ಅಂತ ಹೇಳ್ಬಿಟ್ಟು ನಂದ ಅವ್ರು ಹೇಳ್ತಾರೆ. ಆಗ ಗಿರ್ಜಾ ಅವರು, ಅಲ್ಲ ರೀ, ಕೆಟ್ಟ ಕನಸು ಕೆಟ್ಟ ವಿಷಯಗಳನ್ನು ಮರ್ತು ಬಿಡಬೇಕು, ನೆನಪಲ್ಲಿ ಇಟ್ಕೊಂಡಷ್ಟು ನಾವೇ ನೋವು ಪಡೋದು. ಅಲ್ಲ, ಎರಡನ್ನೂ ನೀವೇ ಹೇಳ್ತೀರಾ, ನಮ್ಮ ಮಗ ಅಂಥವನಲ್ಲ, ಅವನು ನಮ್ಮ ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ ಅಂತ ನೀವೇ ಹೇಳಿ ಈಗ ಮದುವೆ ನಿಲ್ಲುತ್ತೇನೋ ಅನ್ನೋ ಆತಂಕ ಕೂಡ ಪಡ್ತಾ ಇದ್ದೀರಾ. ಹಾಗೆಲ್ಲ ಏನೂ ಆಗೋದಿಲ್ಲ, ಒಳ್ಳೆಯವ್ರಿಗೆ ದೇವರು ಒಳ್ಳೇದೇ ಮಾಡ್ತಾನೆ. ನೀವು ಆಸೆ ಪಟ್ಟಂತೆ ನಮ್ಮ ಬಳಗ ಕೂಡ ತುಂಬ ದೊಡ್ಡದಾಗುತ್ತೆ, ನೀವೇನು ಚಿಂತೆ ಮಾಡಬೇಡಿ, ಮದುವೆ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಗಿರ್ಜಾ ಹೇಳ್ತಾರೆ. ಗಿರ್ಜಾ ಮಾತನ್ನು ಕೇಳಿ ನಂದಕುಮಾರ್ ಅವರು, ಹಾಗಲ್ಲ ಗಿರ್ಜಾ, ಆದರೂ ಎಲ್ಲೋ ಒಂದು ಕಡೆ ಭಯ ಕಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಗಿರ್ಜಾ ಅವರು, ನೋಡ್ರಿ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಬನ್ನಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಇಂದ್ರ ಅವರು ನಿದ್ದೆ ಮಾಡ್ತಾ ಇರ್ತಾರೆ, ಎಚ್ಚರ ಆಗುತ್ತೆ. ಅಯ್ಯೋ ಏನು ಇಷ್ಟೊತ್ತಾಯ್ತಲ್ಲ, ಇವ್ರು ಬರಲೇ ಇಲ್ವಲ್ಲ, ಏನಾಯ್ತೋ ಏನೋ, ದೇವ್ರೇ ಆ ಹುಡುಗಿ ಮಾಧವನ್ ಗರ್ಲ್ ಫ್ರೆಂಡ್ ಆಗಿರಲಿ ಅಂತೆ, ಅದು ಆ ರೀತಿ ಆದರೆ ನನಗೆ ತುಂಬ ಖುಷಿ ಆಗುತ್ತೆ, ಆಗ ಆಟಕ್ಕೂ ಒಂದು ಮಜಾ ಬರುತ್ತೆ, ಆದರೂ ಇವ್ರು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಇಂದ್ರ ಅವರು ಟೆನ್ಷನ್ ಮಾಡ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವ್ರು ಬರ್ತಾರೆ. ಏನಾಯಿತು ರೀ ಅಂತ ಹೇಳ್ಬಿಟ್ಟು ಇಂದ್ರ ಅವ್ರು ಕೇಳಿದಾಗ, ಇಂದ್ರ ನೀನು ಹೇಳಿದ ನಿಜನೇ, ಅವಳು ಮಾಧವನ ಹುಡುಗಿ, ಅವಳು ಮಾಧವ ಲವ್ ಮಾಡ್ತಾ ಇದ್ದಂತಹ ಹುಡುಗಿ ಸುಕನ್ಯಾ ಅಂತ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಚಂದ್ರ ಹೇಳ್ತಾರೆ. ಆಗ ಸೂರ್ಯಕಾಂತ್ ಅವರು, ಹೌದಮ್ಮ ಇಂದ್ರ, ಆ ಹುಡುಗಿನ ಮಾಧವ ಕಾಳಜಿ ಮಾಡ್ತಾ ಇರೋದನ್ನ ನೋಡಿದ್ರೆ ಅವನು ಇನ್ನೂ ಆ ಹುಡುಗಿನ ಮರ್ತಿಲ್ಲ, ಆ ಹುಡುಗಿ ನೆನಪಲ್ಲೇ ಇದ್ದಾನೆ ಅಂತ ಅನಿಸುತ್ತೆ, ಆದರೂ ನೀನು ಈ ಒಳ್ಳೆ ವಿಷಯ ಹೇಳಿ ನಮಗೆ ತುಂಬ ಸಹಾಯ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ ಹೇಳಿದಾಗ ಇಂದ್ರ ಅವ್ರಿಗೆ ತುಂಬಾ ಖುಷಿ ಆಗತ್ತೆ. ಇಂದ್ರ ಅವರು, ನಾನು ಏನೇ ಮಾಡಲಿ ಒಳ್ಳೇದೇ ಮಾಡೋದು, ಆದರೆ ಕೆಲವೊಂದು ಸಲ ನೀವು ಅದನ್ನು ಗುರುತಿಸೋದಿಲ್ಲ, ಅದೇ ಬೇಜಾರು ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯಕಾಂತ್ ಅವರು, ಏನೇ ಆಗಲಿ ನಂದನ್ನ ನೆಮ್ಮದಿನ ಹಾಳು ಮಾಡೋ ಕೆಲಸನ ನಾವು ಶುರು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಚಂದ್ರಕಾಂತ್ ಅವರು, ಅಣ್ಣ ಈಗ ಮಾಧವನೇ ಅವ್ರ ಅಪ್ಪನ ನೆಮ್ಮದಿನ ಹಾಳು ಮಾಡೋಕ್ಕೆ ಶುರು ಮಾಡಿದ್ದೇವನಲ್ಲ, ನಾವೇನು ಮಾಡೋದಕ್ಕಾಗತ್ತೆ, ನಾವೇನು ಮಾಡೋದು ಬೇಡ, ಸುಮ್ಮನೆ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹಾಗಲ್ಲ, ಅವನು ಮಾಧವ ಕೇಶವ ಮತ್ತು ವಲ್ಲಭನ್ ಥರ ಅಲ್ಲ, ನಂದನ್ಗೆ ತುಂಬಾ ಹೆದರ್ಕೊಳ್ತಾನೆ, ಅವನಿಗೆ ಭಯ ಜಾಸ್ತಿ, ಅವನು ಎಲ್ಲಿ ನಂದನ್ಗೆ ಹೆದರ್ಕೊಂಡು ಸುಮ್ಮನಾಗ್ಬಿಡ್ತಾನೋ ಅಂತ ಟೆನ್ಷನ್ ಅಷ್ಟೇ, ಅದಕ್ಕೆ ನಾವೇ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಹೇಳ್ತಾರೆ. ಚಂದ್ರಕಾಂತ್ ಅವರು, ಹೌದಣ್ಣ, ನಾವು ಇಟ್ಟಿರೋ ಬಾಂಬು ಇಲ್ಲಿ ಟ್ರಿಗರ್ ಪ್ರೆಸ್ ಮಾಡಿದ ತಕ್ಷಣವೇ ಬ್ಲಾಸ್ಟ್ ಆಗುತ್ತೆ ಬಿಡು, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಆದರೂ ಈ ಆಟ ಒಂಥರ ಮಜಾ ಇದೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್, ಚಂದ್ರಕಾಂತ್ ಹಾಗೆ ಇಂದ್ರ ಅವರು ಮಾತಾಡ್ಕೊಳ್ತಾ ಖುಷಿ ಪಡ್ತಾರೆ.
ಇನ್ನು ನಂದವರು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಆಗ ಗಿರ್ಜಾ ಅವ್ರು ಅಲ್ಲಿಗೆ ಬಂದು, ಯಾಕ್ರಿ ಇನ್ನೂ ನೀವು ರಾತ್ರಿ ಬಿದ್ದ ಕನಸಿನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ, ಆ ಥರ ಏನೂ ಆಗೋದಿಲ್ಲ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳಿದಾಗ, ಆಗಲ್ಲ ಗಿರ್ಜಾ, ನಾನು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ಇವತ್ತು ಕೇಶವನ ಹತ್ರ ದುಡ್ಡು ತರಿಸ್ಬೇಕಲ್ಲ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನಂದ ಹೇಳ್ತಾರೆ. ಆಗ ಗಿರ್ಜಾ ಅವರು ಹೌದಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಏನಕ್ಕೆ ಭಯ ಪಡ್ತಾ ಇದ್ದೀನಿ ಅಂದರೆ, ಒಂದಲ್ಲ ಎರಡಲ್ಲ 10 ಲಕ್ಷ ರೂಪಾಯಿನ ನಾನು ಕೇಶವನ ಹತ್ರ ಹೇಗೆ ತರಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಗಿರ್ಜಾ, ಆ ದುಡ್ಡು ಬಂದು ನನ್ನ ಕೈ ಸೇರೋವರೆಗೂ ನನ್ನ ಆತಂಕ ಇದ್ದಿದ್ದೆ ಅಂತ ಹೇಳ್ಬಿಟ್ಟು ನಂದಕುಮಾರ್ ಹೇಳಿದಾಗ, ನೀವೇನು ಚಿಂತೆ ಮಾಡಬೇಡ್ರಿ, ನಮ್ಮ ಕೇಶವ ತುಂಬ ಭಯ ಭಕ್ತಿಯಿಂದ ಹೋಗಿ ಆ ದುಡ್ಡನ್ನು ತೊಗೊಂಡು ಬಂದು ಕೊಡ್ತಾನೆ, ಏನೂ ಆಗೋದಿಲ್ಲ, ಟೆನ್ಷನ್ ಮಾಡ್ಕೊಳ್ಬೇಡಿ ಅಂದಾಗೆ ಬೀಗರು ಫೋನ್ ಮಾಡಿದ್ರಾ ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಮೀನವ್ರು ಸಹ ಬರ್ತಾರೆ. ಇಲ್ಲ ಅಂತ ಹೇಳ್ಬಿಟ್ಟು ನಂದಕುಮಾರ್ ಹೇಳಿದಾಗ, ಅಲ್ಲ ಅತ್ತೆ, ಅವ್ರು ಇನ್ನೂ ಯಾಕೆ ಫೋನ್ ಮಾಡಿಲ್ಲ, ಅವ್ರು ಇನ್ನೂ ಹೊರಟಿದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಮೀನವ್ರು ಹೇಳ್ತಾರೆ. ಆಗ ಗಿರ್ಜಾ ಅವರು, ಏಯ್ ಅವ್ರ ಮನೇಲೂ ತುಂಬ ಜನ ಇದ್ದಾರಲ್ವಾ, ಹಾಗೆ ದೂರದಿಂದ ಎಲ್ಲ ನೆಂಟರು ಇಷ್ಟರು ಬರೋದಿರ್ತೈತಲ್ಲ, ಅದಕ್ಕೆ ಅವ್ರು ಇನ್ನೂ ಹೊರಟಿಲ್ಲ ಅಂತ ಕಾಣುತ್ತೆ, ಅವ್ರನ್ನೆಲ್ಲ ಹೊರಡಿಸ್ಕೊಂಡು ಕರ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗೇ ಆಗುತ್ತೆ ಕಣೆ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳ್ತಾರೆ. ಏನೋ ಅಪ್ಪ, ನಾನು ನೋಡ್ತಾನೆ ಇದ್ದೀನಿ, ಸಂಬಂಧಿಕರು ಸಂಬಂಧಿಕರು ಅಂತ ಬಾಯಲ್ಲಿ ಹೇಳ್ತಾರೆ ಬಿಟ್ಟರೆ ನಾನು ಅವ್ರ ಸಂಬಂಧಿಕರನ್ನ ಒಂದಿನನೂ ನೋಡಿಲ್ಲ. ಏನೋ ಈಗ ಮದುವೆಗಾದ್ರೂ ಬರ್ತಾರಲ್ಲ, ಅವ್ರನ್ನೆಲ್ಲ ನೋಡಿ ಮಾತಾಡಿಸ್ಬೇಕು ಅಂತ ನಾನು ತುದಿಗಾಲಲ್ಲೇ ಕಾಯ್ತಾ ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ ಗಿರ್ಜಾ ಅವರು ಕೋಪ ಮಾಡ್ಕೊಂಡು, ಏನೇ ನೀನು ಹೇಳ್ತಾ ಇರೋದು, ನಿನ್ನ ಮಾತಿನ ಅರ್ಥ ಅವ್ರಿಗೆ ಯಾರು ನೆಂಟ್ರಿಷ್ಟ ಇಲ್ಲ ಅಂತನಾ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಕೇಳಿದಾಗ ಮೀನಾ ಅವರು ಒಂಥರ ಹಾಗೆ ಅಂತ ಅನ್ಕೊಳ್ಳಿ ಅತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಂದ ಅವರು, ಅಲ್ಲಮ್ಮ ಮೀನಾ, ಬೀಗ್ರ ಮೇಲೆ ಯಾಕಮ್ಮ ನಿನ್ಗೆ ಅಸಮಾಧಾನ, ನಾವು ಎಷ್ಟೋ ಬಾರಿ ಅವರನ್ನು ಮೀಟ್ ಮಾಡಿದ್ದೀವಿ, ಆಗ ಅವರು ಹೇಗಿರ್ತಾರೆ ಅಂತ ನಾವೇ ನೋಡಿದ್ದೀವಿ ಅಲ್ವಾ, ನೋಡ್ತಾ ಇರು, ಚೌಟ್ರಿಗೆ ಎಷ್ಟೊಂದು ಜನ ನೆಂಟರಿಷ್ಟರೆಲ್ಲ ಬಂದಿರ್ತಾರೆ, ಆ ರೀತಿ ನೋಡಿದ ಮೇಲೆ ನೀನು ಬೀಗ್ರ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾರೆ. ಆಗ ಮೀನಾ ಅವರು, ಡೀಲ್ ಮಾವ, ಅವ್ರ ಸಂಬಂಧಿಕರನ್ನೆಲ್ಲ ನಾನು ನೋಡಿದ ಮೇಲೆ ನಿಮ್ಮ ಬೀಗ್ರ ಬಗ್ಗೆ ಅಲ್ಲ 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 ನಮ್ಮ ಬೀಗ್ರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಮೀನವ್ರು ಹೇಳ್ತಾರೆ. ನಂದವರು ನೋಡ್ತಾ ಇರು, ಎಲ್ಲ ಪರಿಚಯ ಮಾಡಿಕೊಡ್ತಾರೆ, ಇನ್ಮೇಲೆ ನಮ್ಮ ಬಳಗ ಜಾಸ್ತಿ ಆಗುತ್ತೆ. ಆ ಬೀಗತಿಯವರು ಅವ್ರ ಸಂಬಂಧಿಕರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ಬೇಕಾದ್ರೆ ನಾನು ಗಮನ ಇಟ್ಟು ಅವ್ರಿಗೆ ಯಾರು ಯಾರು ಏನೇನು ಆಗಬೇಕು ಅನ್ನೋದನ್ನೆಲ್ಲ ನೆನ್ಪಿಟ್ಕೊಳ್ಬೇಕು. ಯಾಕೆ ಅಂದರೆ ಮುಂದೆ ನಮ್ಮ ಮನೇಲಿ ಕೆಲಸ ಕಾರ್ಯ ಆದಾಗ ಅವ್ರನ್ನೆಲ್ಲ ಕರಿಬೇಕು ಅಲ್ವಾ, ಅದಕ್ಕೋಸ್ಕರ ಎಲ್ಲರನ್ನೂ ನೆನ್ಪಿಟ್ಕೊಳ್ಬೇಕು. ಮನೆ ತುಂಬ ಜನ ಇದ್ದರೆ ಚಂದ ಅಲ್ವಾ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ಖುಷಿ ಪಡ್ತಾರೆ. ಮೀನಾ ಅವರು ಮನಸ್ಸೊಳಗಡೆ, ನಿಮಗೋಸ್ಕರನೇ ನಾನು ಅವ್ರ ಮೇಲೆ ಒಂದು ಕಣ್ಣಿಟ್ಟಿರೋದು ಬಾವ, ನೀವು ತುಂಬಾ ಪಾಪ ಅಂತ ಅನ್ನಿಸ್ತಾ ಇದೆ, ನೀವು ಎಷ್ಟೊಂದು ಆಸೆ ಕನಸುಗಳನ್ನು ಇಟ್ಕೊಂಡಿದ್ದೀರಾ, ನನಗೆ ತುಂಬ ಆತಂಕ ಆಗ್ತಾ ಇದೆ ಮಾವ, ನಾಳೆ ದಿನ ಅವ್ರಿಗೆ ಯಾರು ಸಂಬಂಧಿಕರಿಲ್ಲ ಅನ್ನೋ ವಿಷಯ ಏನಾದರೂ ಗೊತ್ತಾದರೆ ನೀವು ಅದನ್ನು ಹೇಗೆ ತಡ್ಕೊಳ್ತೀರೋ ಅಂತ ನನಗೆ ತುಂಬ ಭಯ ಆಗ್ತಾ ಇದೆ. ಆದರೆ ನನ್ನ ಈ ಯೋಚನೆ ಸುಳ್ಳಾಗಿರಲಿ ಅಂತ ನಾನು ಅಂದ್ಕೊಳ್ತೀನಿ, ದೇವರೇ ನನ್ನ ಅನುಮಾನ ಸುಳ್ಳಾಗಿರ್ಲಪ್ಪ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾರೆ ಮೀನಾ. ಇನ್ನು ಈ ಕಡೆ ವೀಣಾ, ಪ್ರಿಯಾ ಹಾಗೆ ಪರಮೇಶ್ ಎಲ್ಲರೂ ಸಹ ಚೌಟ್ರಿಗೆ ಹೊರಟಿರ್ತಾರೆ. ಆಗ ವೀಣಾ ಅವರು ಲಾವಣ್ಯ ಒಡವೆ ಬಾಕ್ಸ್ ಎಲ್ಲ ಇಟ್ಕೊಂಡ್ಯಾ, ಪ್ರಿಯಾ ನೀನು ರೆಡಿ ಅದೀಯಾ ಅಂತ ಹೇಳ್ಬಿಟ್ಟು ವಿಚಾರಿಸ್ಬೇಕಾದ್ರೆ ಪ್ರಿಯಾ ಅವರು ಅಮ್ಮ ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆಯಾ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕೆ ಏನಾಯಿತು ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಕೇಳ್ತಾರೆ. ಅಮ್ಮ ನನಗೆ ತುಂಬ ಆತಂಕ ಆಗ್ತಾ ಇದೆ, ನೀವು ಕಟ್ಟಿರೋ ಸುಳ್ಳಿನ ಅರಮನೆಯಲ್ಲಿ ಬಿದ್ಬಿಟ್ಟು ಮದುವೆ ಎಲ್ಲಿ ನಿಂತೋಗ್ಬಿಡ್ತು ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ಅಮ್ಮ ಅಂತ ಹೇಳ್ಬಿಟ್ಟು ಪ್ರಿಯಾ ಅವರು ತುಂಬ ಭಯ ಪಡ್ತಾರೆ. ವೀಣಾ ಅವರು ಏಯ್ ಅಮ್ಮ ತಾಯಿ, ನೀನು ಮದುವೆ ಹೆಣ್ಣು ಕಣೆ, ಮದುವೆ ಹೆಣ್ಣು ರೀತಿ ನೀನು ಮದುವೆ ಆಗಿ ನಿಮ್ಮ ಆ ಮನೇಲಿ ನಿನ್ನ ಸ್ಥಾನನ ಗಟ್ಟಿ ಮಾಡ್ಕೊಳ್ಳೆ ಅಂತ ಹೇಳಿದ್ರೆ ಈ ಅಮ್ಮ ಹೇಳಿದ ಸುಳ್ಳಿನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾಳೆ, ನೀನು ಎಂಥ ಹುಡುಗಿನೇ ಅಂತ ಹೇಳ್ಬಿಟ್ಟು ವೀಣಾ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಲಾವಣ್ಯ ಅವರು ಅಕ್ಕ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವೀಣಾ ಅವರು ಎಲ್ಲ ಸರಿ ಮಾಡೋದಕ್ಕೆ ನಾನು ಮತ್ತೆ ನಿಮ್ಮ ಅಪ್ಪ ಇಲ್ವಾ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ವೀಣಾ ಅವರು ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪರಮೇಶ್ ಅವ್ರು ಸಹ ಬರ್ತಾರೆ. ನೋಡಮ್ಮ ನೀನೇನು ಯೋಚನೆ ಮಾಡಬೇಡ, ನೀನು ಯೋಚನೆ ಮಾಡಿದ್ಕಿನ್ನ ಚೆನ್ನಾಗಿ ಈ ಮದುವೆ ನಡೆಯುತ್ತೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಸರಿ ಎಲ್ಲ ರೆಡಿ ನಾವು ಹೋಗೋಣವಾ ಅಂತ ಹೇಳ್ಬಿಟ್ಟು ಪರಮೇಶ್ ಕೇಳ್ತಾರೆ. ಆಗ ವೀಣಾ ಅವರು ರೀ ಬೀಗ್ರಿಗೆ ಒಂದು ಫೋನ್ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪರಮೇಶ್ ಅವರು ನಂದಕುಮಾರ್ ಹತ್ರ ಹೊರಟಿದ್ರ ಚೌಟ್ರಿಗೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಹೇಳಿದಾಗ ಸರಿ ನಾವು ಕೂಡ ಹೊರಟಿದ್ವಿ, ನೀವು ಒಂದು ಗಂಟೆ ಬಿಟ್ಟು ಹೊರಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದಕುಮಾರ್ ಅವರು ಯಾಕೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಏನಿಲ್ಲ, ನೀವು ಬರ್ತೀರಲ್ಲ, ನಿಮ್ಮನ್ನು ಸ್ವಾಗತ ಮಾಡ್ಕೊಳ್ಳೋದಕ್ಕೆ ತಯಾರಿ ಬೇಕಲ್ವಾ, ಅದಕ್ಕೆ ತಯಾರಿ ಮಾಡ್ಕೊಳ್ತಾ ಇರ್ತೀವಿ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ಹೇಳಿದಾಗ ಪರಮೇಶ್ ಅವರು ಸರಿ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಚೌಟ್ರಿ ಕಡೆ ಹೊರಡ್ತಾರೆ. ಈ ಕಡೆ ನಂದಕುಮಾರ್ ಅವರು ಬೀಗರು ಇನ್ನೊಂದು ಗಂಟೆ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ, ನಾವು ಇನ್ನೊಂದು ಗಂಟೆ ಆದಮೇಲೆ ನಾವೆಲ್ಲರೂ ಚೌಟ್ರಿಗೆ ಹೋಗೋಣ, ಎಲ್ಲ ರೆಡಿ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಗಿರ್ಜಾ ಅವರು ಹ್ಞೂ ರೀ ಎಲ್ಲ ತಯಾರಿ ಆಗಿದೆ, ನೀವು ಹೋಗೋಣ ಅಂದ ತಕ್ಷಣನೇ ಹೋಗೋಣ ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಹೇಳ್ತಾರೆ. ನಂದಕುಮಾರ್ ಅವರು ಸರಿ ನನಗೊಂದು ಕಪ್ ಸ್ಟ್ರಾಂಗಾಗಿ ಕಾಫಿ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಗಿರ್ಜಾ ಅವರು ಸರಿ ನಿಮ್ಗೆ ಯಾರಿಗಾದ್ರೂ ಬೇಕಾ ಅಂತ ಹೇಳ್ಬಿಟ್ಟು ಕೇಳಿ ಕಾಫಿ ಮಾಡ್ಕೊಂಬರೋದಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ಪರಮೇಶ್ ಅವರು ವೀಣಾ ನಾವು ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ರೀ, ಯಾರಾದರೂ ಸಾಲಗಾರರು ಬಂದರೆ ಟೆನ್ಷನ್ ಆಗುತ್ತೆ, ನಾವು ಇಲ್ಲಿಲ್ಲ ಅಂದರೆ ಯಾವ ಟೆನ್ಷನು ಇರೋದಿಲ್ಲ, ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾ ಇರಬೇಕಾದ್ರೆ ವೀಣಾ ಅವ್ರ ಮಾತನ್ನ ಕೇಳಿ ಪ್ರಿಯಾ ಅವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಪ್ರಿಯಾ ಅವರು ಅಮ್ಮ ನೀವು ಈ ರೀತಿ ಎಲ್ಲ ಮಾತಾಡ್ತಾ ಇರೋದನ್ನ ನೋಡಿದ್ರೆ ನನ್ನ ಆತಂಕ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವೀಣಾ ಅವರು ಅಯ್ಯೋ ಇವಳೊಬ್ಳು ಯಾವಾಗಲೂ ವಯ ವಯ ಅಂತ, ರೀ ನಿಮ್ಮ ಮಗಳು ನೀವು ಕರ್ಕೊಂಡು ಬನ್ನಿ, ಏ ಬಾರೇ ಲಾವಣ್ಯ ಹೋಗೋಣ ಅಂತ ಹೇಳ್ಬಿಟ್ಟು ವೀಣಾ ಅವರು ಅಲ್ಲಿಂದ ಹೊರಡೋಗ್ತಾರೆ. ಪರಮೇಶ್ ಅವರು ಮಗಳೇ ಏನೂ ಆಗೋದಿಲ್ಲ, ನೀನೇನು ಚಿಂತೆ ಮಾಡಬೇಡ ಬಾರಮ್ಮ ಅಂತ ಹೇಳ್ಬಿಟ್ಟು ಅವರು ಸಹ ಚೌಟ್ರಿಗೆ ಬರ್ತಾರೆ. ಇನ್ನು ಚೌಟ್ರಿ ಹತ್ರ ಬರ್ತಾ ಇದ್ದಂಥ ಗೆಸ್ಟನ್ನೆಲ್ಲ ಪರಮೇಶ್ ಅವರು ಸ್ವಾಗತ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ವೀಣಾ ಮತ್ತು ಲಾವಣ್ಯ ಅವರು ಪ್ರಿಯಾ ಅವ್ರನ್ನ ರೆಡಿ ಮಾಡ್ತಾ ಇರ್ತಾರೆ. ಆಗ ವೀಣಾ ಅವರು ಈ ಕಲರ್ ಸೀರೆ ಪ್ರಿಯಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನ್ನ ಮಗಳು ಯಾವ ಸೀರೆ ಉಟ್ರು ಚೆನ್ನಾಗೇ ಕಾಣಿಸ್ತಾಳೆ, ಆದರೆ ಆ ರಿಸೆಪ್ಷನ್ ಸೀರೆ ನನಗಿಷ್ಟ ಆಗಲಿಲ್ಲ, ಎಲ್ಲ ಆ ಅಮೂಲ್ಯ ಮೀನಾ ಮಾಡಿದ ಕೆಲಸ, ಅವ್ರೇನಾದರೂ ಈಗ ನನ್ನ ಕೈಗೆ ಸಿಕ್ಬಿಟ್ರೆ ಬಟ್ಟೆ ಥರ ಒಗೆದು ಹಿಂಡಿ ಒಣಗಾಕಿ ಅವ್ರ ಗ್ರಾಚಾರ ಬಿಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ.
ಅಂತ ಹೇಳ್ಬಿಟ್ಟು ವೀಣಾ ಅವರು ಕೋಪ ಮಾಡ್ಕೊಳ್ತಾ ಇರಬೇಕಾದ್ರೆ ಲಾವಣ್ಯ ಅವರು, ಹೋಗ್ಲಿ ಬಿಡಮ್ಮ, ಅಕ್ಕ ಏನು ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತಾಳೆ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ಹೇಳ್ತಾರೆ. ಏಯ್ ನೀನಿರ್ಬಾರ ಕಣೆ, ಸುಮ್ಮನೆ ನಿಂತ್ಕೊಳ್ಳೆ. ಜೀವನದಲ್ಲಿ ಯಾವಾಗಲೂ ದುಬಾರಿ ಸೀರೆನ ತಗೊಳ್ಳೋದಕ್ಕಾಗುತ್ತಾ? ಇಲ್ಲ, ಮದುವೆ ಟೈಮಲ್ಲಿ ಮಾತ್ರ ತಗೊಳ್ಳೋದಕ್ಕಾಗೋದು, ನಿನ್ಗೇನು ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಪ್ರಿಯಾ ಅವರು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅದನ್ನ ಗಮನಿಸಿದಂಥ ವೀಣಾ ಅವರು, ಪ್ರಿಯಾ ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದೀಯಾ ಕೇಳಿದಾಗ ಪ್ರಿಯಾ ಅವರು, ಅಮ್ಮ ಯಾವುದೇ ತೊಂದರೆ ಇಲ್ಲದೆ ಈ ಮದುವೆ ನಡೆಯುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ವೀಣಾ ಅವರು, ಅಯ್ಯೋ ಭಗವಂತ, ಅಲ್ಲ ಕಣೆ, ಈಗ ಈ ಪ್ರಶ್ನೆ ನಿನ್ನ ಮನಸ್ಸಲ್ಲಿ ಯಾಕೆ ಬಂತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಪ್ರಿಯಾ ಅವರು, ಏನೋ ಗೊತ್ತಿಲ್ಲ ಅಮ್ಮ, ನೀವು ಹೇಳಿರೋ ಸುಳ್ಳೆಲ್ಲ ಆಚೆ ಬಂದ್ಬಿಟ್ರೆ ಈ ಮದುವೆ ನಿಂತೋಗುತ್ತೆ, ನನ್ನ ಜೀವನ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರಿಯಾ ಹೇಳ್ತಾರೆ. ವೀಣಾ ಅವರು, ಈಗ ನಿನ್ನೊಂದು ಪ್ರಶ್ನೆ ಕೇಳ್ತೀನಿ, ನಾವು ಸುಳ್ಳು ಹೇಳಿದೀವಿ ಅಂತ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಹೇಳು, ನೀನೇನಾದರೂ ಹೋಗಿ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಕೇಳ್ತಾರೆ. ಆಗ ಅಮ್ಮ ನಾನು ಹೇಳಲ್ಲ ಅಮ್ಮ, ಸುಳ್ಳು ಅನ್ನೋದು ಸೆರಗಲ್ಲಿ ಕಟ್ಟಿಟ್ಟಿರೋ ಕೆಂಡ ಥರ, ಅದು ಯಾವಾಗ ಬೇಕಾದರೂ ನಮ್ಮನ್ನು ಸುಡ್ಬೋದು ಅಂತ ಹೇಳ್ಬಿಟ್ಟು ಪ್ರಿಯಾ ಹೇಳಿದಾಗ, ಏಯ್ ನೀನು ನನಗೆ ಬುದ್ಧಿ ಹೇಳೋದಕ್ಕೆ ಬರಬೇಡ, ನಾನು ಮಾಡ್ತಾ ಇರೋದು ಸರಿ ಇದೆ, ನನಗೆ ಈಗ ಗೊತ್ತು ಯಾವಾಗ ಏನು ಮಾಡಬೇಕು ಅಂತ, ಬಾಯಿ ಮುಚ್ಕೊಂಡು ನನ್ನನ್ನು ಫಾಲೋ ಮಾಡೋದು ಕಲಿ ನೀನು ಅಂತ ಹೇಳ್ಬಿಟ್ಟು ವೀಣಾ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಪ್ರಿಯಾ ಅವರು, ನನಗಂತೂ ತುಂಬಾ ಟೆನ್ಷನ್ ಆಗ್ತಾ ಇದೆ, ಈ ಮದುವೆ ಎಷ್ಟೊತ್ತಿಗೆ ಮುಗಿಯುತ್ತೋ ಅಂತ ಅನ್ನಿಸ್ತಾ ಇದೆ ಅಮ್ಮ, ನನಗೆ ನೆಮ್ಮದಿಯಿಂದ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪ್ರಿಯಾ ಹೇಳ್ತಾರೆ. ಆಗ ವೀಣಾ ಅವರು, ಮಗಳೇ, ನನ್ನ ಅಜ್ಜಿ ನನಗೆ ಒಂದು ಮಾತನ್ನ ಹೇಳ್ತಾ ಇದ್ರು, ಕಳ್ಳ ಕಳ್ತನ ಮಾಡಿದಾಗ ಸಿಗಾಕೊಳ್ಳೋದಿಲ್ವಂತೆ, ಅವ್ನು ಮಾಡಿದ್ದ ಕಳ್ತನನ ಸಾಬೀತು ಮಾಡಿದ್ರೆ ಮಾತ್ರ ಅವ್ನು ಕಳ್ಳ ಅಂತ ಗೊತ್ತಾಗೋದಂತೆ. ಬೀಗರಿಗೆ ನಾವು ಸುಳ್ಳು ಹೇಳಿದೀವಿ ಅಂತ ಗೊತ್ತಾದರೆ ಮಾತ್ರ ಈ ಪ್ರಾಬ್ಲಮ್ ಆಗುತ್ತೆ, ಆದರೆ ಗೊತ್ತಾಗ್ತಾ ಇದ್ರೆ ನಾವು ಅವ್ರ ದೃಷ್ಟಿ ಸತ್ಯವಂತರು. ಆದರೂ ಕನ್ನಡದಲ್ಲಿ ಇದಕ್ಕೊಂದು ಹಾಡಿದೆ ಗೊತ್ತಾ, ಸತ್ಯವಂತರಿಗಿದು ಕಾಲ ಅಲ್ಲ ಅಂತ, ಅದಕ್ಕೆ ನಾನು ಯಾವಾಗಲೂ ಸುಳ್ಳು ಹೇಳೋದು ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ವೀಣಾ ಅವ್ರ ಮಾತನ್ನ ಕೇಳಿ ಪ್ರಿಯಾ ಅವರು ಅಳ್ತಾ ಇರ್ತಾರೆ. ಆಗ ಅವ್ರ ಪ್ರಿಯಾ ಅವ್ರನ್ನ ನೋಡಿ ವೀಣಾ ಅವರು, ಮಗಳೇ ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ, ನೀನೇ ನಿಜವಾಗ್ಲೂ ಬೀಗ್ರ ಹತ್ರ ಎಲ್ಲ ವಿಷಯನೂ ಹೇಳೋ ರೀತಿ ಕಾಣಿಸ್ತಾ ಇದೆ, ನೀನು ಕೈ ಮುಗಿತೀನಿ ಕಣೆ, ನೀ ಇಷ್ಟೊಂದು ಗಾಬರಿ ಮಾಡ್ಕೊಳ್ಬೇಡ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾರೆ. ಆಗ ಪ್ರಿಯಾ ಅವರು, ಅಲ್ಲಮ್ಮ ಗಾಬರಿ ಮಾಡ್ಕೊಳ್ದೆ ಹೇಗಿರೋದಕ್ಕಾಗುತ್ತೆ ಹೇಳು, ಇವತ್ತು ನಾಳೆ ಸಿಕ್ಕಿ ನಾಡಿದ್ದು ಮರೆ ಆಗೋ ಜನನ ಅವರು, ದಿನಪೂರ್ತಿ ನಾನು ಜೀವನ ಪೂರ್ತಿ ನಾನು ಅವ್ರ ಜೊತೆಲೇ ಇದ್ದು ಜೀವನ ನಡೆಸ್ಬೇಕು, ಅವ್ರ ಹತ್ರ ಏನಾದರೂ ಸಿಗಾಕೊಂಡ್ರೆ ಎಷ್ಟು ಕೆಟ್ಟದಾಗಿರುತ್ತೆ ಗೊತ್ತಾ ಅಂತ ಹೇಳ್ಬಿಟ್ಟು ಪ್ರಿಯಾ ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಆಗ ವೀಣಾ ಅವರು, ನಾನು ಅದಕ್ಕೆ ಕಣೆ ನಿನ್ಗೆ ಯಾವಾಗಲೂ ಬಡ್ಕೊಳ್ಳೋದು, ಯಾವಾಗಲೂ ಈ ರೀತಿ ಇರಬೇಡ, ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರು ಅಂತ ಅದಕ್ಕೆ ನಾನು ಹೇಳೋದು. ಈಗ ಬೀಗರು ಬರೋ ಟೈಮ್ ಆಗಿಬಿಟ್ಟಿದೆ, ನೀನು ಈ ರೀತಿ ಸಪ್ಪೆ ಮುಖ ಹಾಕೊಂಡ್ರೆ ಹೇಗೆ ಹೇಳು, ಸ್ವಲ್ಪ ನಗೆ ನಗೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾ ಇರ್ತಾರೆ. ಆದರೂ ಪ್ರಿಯಾ ಅವ್ರು ಸಹ ಸುಮ್ಮನೆ ಕೂತಿರ್ತಾರೆ. ಆಗ ಲಾವಣ್ಯ ಅವರು, ಅಕ್ಕ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಏನೂ ಆಗೋದಿಲ್ಲ ನಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೂ ಪ್ರಿಯಾ ಅವರು ಸುಮ್ಮನೆ ಕೂತಿರ್ತಾರೆ. ಆಗ ಲಾವಣ್ಯ ಅವರು, ಅಮ್ಮ ಅಕ್ಕ ಈ ರೀತಿ ಎಲ್ಲ ಹೇಳಿದ್ರೆ ನಗೋದಿಲ್ಲ, ಭಾವ ಬಂದರೆ ನಗ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪ್ರಿಯಾ ಅವರು ನಗ್ತಾ ಇರ್ತಾರೆ. ಆಗ ಲಾವಣ್ಯವರು, ನೋಡ್ದ ಅಮ್ಮ ಭಾವ ಅಂದ ತಕ್ಷಣನೇ ನಗೋದಕ್ಕೆ ಶುರು ಮಾಡಿದ್ಲು ಅಂತ ಹೇಳ್ಬಿಟ್ಟು ಲಾವಣ್ಯ ಹೇಳ್ತಾರೆ. ಅಲ್ಲ ಕಣೆ, ಇದನ್ನ ಮೊದಲೇ ಹೇಳಿದಿದ್ರೆ ನಾನು ಇಷ್ಟೊಂದು ಹರಸಾಹಸ ಪಡೋ ಅಗತ್ಯನೇ ಇರ್ತಾ ಇರಲಿಲ್ಲ, ನಾನೇ ಅಳಿಯಂದ್ರು ಮಾಸ್ಕ್ ಹಾಕೊಂಡ್ಬಿಟ್ಟು ಪ್ರಿಯಾ ಪ್ರಿಯಾ ಅಂತ ಇವಳು ಹಿಂದೆ ಸುತ್ತುತ್ತಾ ಇದೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾರೆ. ವೀಣಾ ಅವ್ರ ಮಾತನ್ನ ಕೇಳಿ ಪ್ರಿಯಾ ಅವರು ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾರೆ.
ಈ ಕಡೆ ಪರಮೇಶ್ ಅವರು ಬರ್ತಾ ಇದ್ದಂತಹ ಎಲ್ಲ ಗೆಸ್ಟ್ಗಳನ್ನು ಇನ್ವೈಟ್ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಸಾಲ ಕೊಟ್ಟಿದ್ದಂಥ ಒಬ್ಬ ವ್ಯಕ್ತಿ ಕೂಡ ಅಲ್ಲಿಗೆ ಬಂದು ನಮಸ್ಕಾರ ಪರಮೇಶ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರನ್ನು ನೋಡಿ ಪರಮೇಶ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲ ಅಣ್ಣ, ನೀವೇನಕ್ಕೆ ಬರೋಕ್ಕೋದ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನಾನು ಪಕ್ಕದ ಮನೆಯವನ ಹತ್ರ ವಿಚಾರಿಸ್ದೆ, ನಿನ್ನ ಮಗಳು ಮದುವೆ ಇದೆ, ಚೌಟ್ರಿ ಹತ್ರ ಹೋದರೆ ಸಿಗ್ತಾರೆ ಅಂತ ಹೇಳ್ದ, ಅದಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಪರಮೇಶನ್ನ ಬೈತಾ ಇರ್ತಾರೆ. ಆಗ ಅಲ್ಲಿಗೆ ಲಾವಣ್ಯ ಮತ್ತು ವೀಣಾ ಅವ್ರು ಸಹ ಹೋಗಿ, ಅಲ್ಲಣ್ಣ ನೀವೇನಕ್ಕೆ ಬರೋಕ್ಕೆ ಹೋದ್ರಿ? ಅಲ್ಲ ಇವತ್ತು ನಮ್ಮ ಮಗಳು ಮದುವೆ, ನಾವು ತುಂಬ ಕಷ್ಟಪಟ್ಟು ಒಂದು ಸಂಬಂಧನ ಹುಡುಕಿದ್ದೀವಿ, ನೀವು ಈ ರೀತಿ ಗಲಾಟೆ ಮಾಡಿದ್ರೆ ಆ ಸಂಬಂಧ ಎಲ್ಲ ಹಾಳಾಗೋಗುತ್ತೆ, ನಾವು ನಿಮ್ಮ ಸಾಲನ ಕೊಡ್ತೀವಿ, ಆದರೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ವೀಣಾ ಅವರು ಕೇಳ್ಕೊಳ್ತಾ ಇರಬೇಕಾದ್ರೆ ಆ ವ್ಯಕ್ತಿ, ಅಲ್ಲಮ್ಮ ನಾ ಯಾರು ಟಾರ್ಚರ್ ಕೊಡ್ತಾ ಇರೋದು, ನಿನ್ನ ಗಂಡ ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ಫೋನ್ ಮಾಡಿದ್ರೆ ಫೋನೇ ತೆಗಿತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಲಾವಣ್ಯ ಅವರು ಪ್ರಿಯಾ ಅವ್ರ ಹತ್ರ ಬಂದು, ಅಕ್ಕ ಹೊರಗಡೆ ಚೌಟ್ರಿ ಮುಂದೆ ಯಾರೋ ಸಾಲಗಾರರು ಬಂದು ಜಗಳ ಮಾಡ್ತಾ ಇದ್ದಾರೆ ಅಕ್ಕ, ನನಗಂತೂ ತುಂಬ ಭಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಾವಣ್ಯ ಹೇಳ್ತಾರೆ. ಆಗ ಪ್ರಿಯಾ ಅವರು, ಏನು ಹೇಳ್ತಾ ಇದೀಯಾ ನೀನು? ಅಯ್ಯೋ ಗಂಡಿನ ಕಡೆಯವ್ರು ಇನ್ನೇನು ಬರೋ ಟೈಮ್ ಆಗಿಬಿಟ್ಟಿದೆ, ಅಲ್ಲ ಈಗ ಈ ರೀತಿ ಜಗಳ ಎಲ್ಲ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ಈ ಮದುವೆ ಆಗೋದಿಲ್ಲ, ಅವರು ನಿಜವಾಗ್ಲೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ, ಅಲ್ಲ ನನ್ನ ಮದುವೆ ನಿಜವಾಗ್ಲೂ ಆಗೋದಿಲ್ಲ, ನಾನು ಎಷ್ಟು ಪಾಪಿ, ನನ್ನ ಜಾತಕ ಸರಿಯಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ತೊಂದರೆಗಳಾಗ್ತಾ ಇದೆ, ಅಪ್ಪ ಅಮ್ಮ ಎಷ್ಟೆಲ್ಲ ಕಷ್ಟಪಟ್ಟರು, ಆದರೂ ನನ್ನ ಮದುವೆ ನಿಲ್ಲೋ ಪರಿಸ್ಥಿತಿಗೆ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಪ್ರಿಯಾ ಅವರು ಅಳ್ತಾ ಇರಬೇಕಾದ್ರೆ ಲಾವಣ್ಯ ಅವರು, ಅಕ್ಕ ಏನು ಟೆನ್ಷನ್ ಮಾಡ್ಕೊಳ್ಬೇಡ್ವೆ, ಅಲ್ಲ ಭಾವ ನಿನ್ನ ಯಾವತ್ತೂ ಕೈ ಬಿಡೋದಿಲ್ಲ, ಭಾವ ನಿನ್ನನ್ನು ತುಂಬ ಪ್ರೀತಿಸ್ತಾರೆ ಅಲ್ವಾ ಅಂತ ಹೇಳ್ಬಿಟ್ಟು ಲಾವಣ್ಯ ಹೇಳಿದಾಗ ಪ್ರಿಯಾ ಅವರು, ನಾನು ಈಗಲೇ ಮಾಧವ ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಕೇಶವ ಅವರು ಬಂದರೋ ಬಂದರೋ ಭಾವ ಬಂದರೋ ಅಂತ ಹೇಳ್ಬಿಟ್ಟು ಹಾಡು ಹೇಳ್ತಾ ಮಾಧವ ಅವ್ರ ತಲೆ ಬಚ್ಚುತ್ತಾ ಇರ್ತಾರೆ. ಆಗ ಮಾಧವ ಅವರು ಯಾವ ಭಾವ ಬಂದರು ಅಂತ ಹೇಳ್ಬಿಟ್ಟು ಕೇಳಿದಾಗ, ನೀನೇ ಅಣ್ಣ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾನೆ. ನಾನಾ ಅಂತ ಹೇಳ್ಬಿಟ್ಟು ಮಾಧವ ಕೇಳಿದಾಗ, ಹೌದಣ್ಣ ಅವತ್ತು ನಾನು ಕೇಳಿಸ್ಕೊಂಡೆ, ಅತ್ತೆ ಅದೇ ವೀಣಾ ಆಂಟಿ ನಿನ್ನನ್ನು ಅಳಿಯ ಅಂದಿದ್ದು, ಹಾಗೆ ಅದೇ ಅದಕ್ಕೆ ತಂಗಿ ಇದ್ದಾರಲ್ಲ ಅವರು ನಿನ್ನನ್ನು ಭಾವ ಅಂತ ಕರೆದಿದ್ದು ಎಲ್ಲದನ್ನು ಕೇಳಿಸ್ಕೊಂಡೆ, ಅದಕ್ಕೆ ತಂಗಿಗೆ ನೀನು ಭಾವ ಆಗಬೇಕಲ್ವಾ, ಅದಕ್ಕೆ ಆ ರೀತಿ ಹೇಳಿದೆ ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ ಮಾಧವ ಅವರು ನಗ್ತಾ ಇರ್ತಾರೆ. ನೋಡುದ್ಯಾ ಭಾವ ಅಂದ ತಕ್ಷಣ ನಿನ್ನ ಮುಖ ಹೇಗೆ ಅರಳ್ತು, ಇನ್ನು ಚೌಟ್ರಿಗೆ ಹೋಗಿ ಅದಕ್ಕೆ ಮುಖ ನೋಡಿದ್ರೆ ಇನ್ನೇನು ನಿನ್ನ ಕಾಲ ಮೇಲೆ ನೀನೇ ನಿಂತ್ಕೊಂಡು ಬಿಡ್ತೀಯಾ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಆಗ ಮಾಧವ ಅವರು ಏನು ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಂದರೆ ನಿನ್ನ ಕಾಲು ಆದಷ್ಟು ಬೇಗ ಸರಿ ಹೋಗುತ್ತೆ ಅಂತ ಹೇಳಿದೆ. ನಿನಗೊಂದು ವಿಷಯ ಗೊತ್ತಾ ಅಣ್ಣ, ಬೆಣ್ಣೆ ಮುದ್ದೆಗೆ ಗಡ್ಡ ಮೀಸೆ ಬಂದಿರೋ ಥರ ಕಾಣಿಸ್ತಾ ಇದೀಯಾ ನೀನು, ತುಂಬ ಮುದ್ದಾಗಿ ಕಾಣಿಸ್ತಾ ಇದೀಯಾ. ಅಮ್ಮ ಏನಾದರೂ ಇದ್ದಿದ್ರೆ ಅವ್ರ ಕಣ್ಣಲ್ಲಿರೋ ಕಾಡ್ಗೆನ ನಿನಗೆ ದೃಷ್ಟಿ ಬಟ್ಟು ಥರ ಇಡ್ತಾಯಿದ್ರು. ಒಂದು ನಿಮಿಷ ತಡಿ, ನಾನೇ ಹೋಗಿ ಕಾಡ್ಗೆನ ತೊಗೊಂಡು ಬಂದು ಇಡ್ತೀನಿ ಅಂತ ಹೇಳ್ಬಿಟ್ಟು ಕೇಶವ ಅವರು ಕಾಡ್ಗೆನ ತೊಗೊಂಡು ಬಂದು ಇಡ್ತಾರೆ. ಆಗ ಮಾಧವ ಅವರು ಕೇಶವ ಅವ್ರನ್ನೇ ನೋಡ್ತಾ ಇರಬೇಕಾದ್ರೆ, ನನಗೆ ಗೊತ್ತು ಈ ಇವನು ಯಾಕಿಲ್ಲೇ ಕೂತಿದ್ದಾನೆ, ನನ್ನ ಬೇಗ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ನಗ್ತಾ ಮಾತಾಡಬೇಕಾದ್ರೆ ಈ ಕಡೆ ಪ್ರಿಯಾ ಅವರು ಫೋನ್ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಆಗ ಲಾವಣ್ಯ ಅವರು, ಅಕ್ಕ ಏನು ಮಾಡ್ತಾ ಇದೀಯಾ, ಅಪ್ಪ ಅಮ್ಮ ನಿನ್ನ ಮದುವೆ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಈಗ ನೀನೇ ನಿನ್ನ ಮದುವೆನ ಯಾಕೆ ಹಾಳು ಮಾಡ್ಕೊಳ್ತೀಯಾ, ಆ ಭಾವನಿಗೆ ಯಾವ ವಿಷಯನೂ ಹೇಳಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನೋಡು, ಮರಳಿನ ಮೇಲೆ ಕಟ್ಟಿದ ಮನೆ ಜಾಸ್ತಿ ದಿನ ಇರೋದಿಲ್ಲ, ಗಾಳಿಗೆ ಬಿದ್ದು ಹೋಗ್ಬಿಡುತ್ತೆ. ನಾನು ಅಪ್ಪ ಅಮ್ಮ ಹೇಳಿರೋ ಎಲ್ಲ ಸುಳ್ಳುಗಳನ್ನು ಮಾಧವ ಅವ್ರ ಹತ್ರ ಹೇಳ್ಕೊಳ್ತೀನಿ, ಅವ್ರು ಅರ್ಥ ಮಾಡ್ಕೊಳ್ತಾರೆ, ನೀನು ನನ್ನ ತಡಿಬೇಡ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಮಾಧವ ಅವ್ರಿಗೆ ಫೋನ್ ಮಾಡ್ತಾರೆ. ಆಗ ಲಾವಣ್ಯ ಅವರು ಎದುರುಕೊಂಡು ವೀಣಾ ಅವ್ರಿಗೆ ವಿಷಯನ ತಿಳಿಸೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಮಾಧವ ಅವ್ರಿಗೆ ಪ್ರಿಯಾ ಅವ್ರು ಫೋನ್ ಮಾಡಿದ್ದನ್ನು ನೋಡಿ, ನೋಡು ನೆನೆದವರ ಮನದಲ್ಲಿ ಎನ್ನೋ ಹಾಗೆ ಅದಕ್ಕೇನೆ ಫೋನ್ ಮಾಡಿಬಿಟ್ಟಿದ್ದಾರೆ, ಸ್ಪೀಕರ್ ಆನ್ ಮಾಡು ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಆಗ ಮಾಧವ ಅವರು ಸ್ಪೀಕರ್ ಆನ್ ಮಾಡದೆ ಮಾತಾಡ್ತಾರೆ. ಆಗ ಪ್ರಿಯಾ ಅವರು ಈ ಕಡೆಯಿಂದ ಅಳ್ತಾ, ರೀ ನೀವು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡೋದಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮಾಧವ ಅವರು, ಯಾಕೆ ಪ್ರಿಯಾ ಅಳ್ತಾ ಇದೆಯಾ, ಏನಾಯಿತು, ಏನು ಸಮಸ್ಯೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ನೀವು ಮೊದಲು ನನಗೆ ಉತ್ತರ ಕೊಡಿ, ಏನೇ ಆದರೂ ನೀವು ನನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮಾಧವ ಅವರು, ಕೇಶವ ನೀವು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡೋದಿಲ್ಲ ಅಲ್ವಾ ಅಂತ ಕೇಳ್ತಾ ಇದ್ದಾರೆ ಕಣೋ, ಏನು ಹೇಳಲಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡೋದಿಲ್ಲ, ಎಂಥ ಸಂದರ್ಭ ಬಂದರು ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾನೆ. ನಾನು ಯಾವತ್ತೂ ನಿನ್ನ ಕೈ ಬಿಡೋದಿಲ್ಲ ಅಂದಾಗೆ ಏನು ಸಮಸ್ಯೆ ಆಯಿತು, ಯಾಕೆ ಈ ರೀತಿ ಎಲ್ಲ ಅಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಮಾಧವ ಕೇಳಿದಾಗ, ಪ್ರಿಯಾ ಅವರು ಅದು ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯನೂ ಹೇಳೋದಕ್ಕೆ ಮುಂದಾಗ್ತಾರೆ. ಆಗ ವೀಣಾ ಅವ್ರು ಬಂದ್ಬಿಟ್ಟು ಫೋನನ್ನು ಕಿತ್ಕೊಂಡು ಪ್ರಿಯಾ ಅವ್ರ ಕೆನ್ನೆಗೆ ಬಾರಿಸ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಬುಧವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಪರಮೇಶ್ ಅವರು ಆ ಸಾಲ ಕೊಟ್ಟಿರ್ತಾರಲ್ಲ ಆ ವ್ಯಕ್ತಿ ಮೇಲೆ ಕೂಗಾಡ್ತಾ ರಂಪಾಟ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ನಂದ ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದು ಅವರೆಲ್ಲ ಜಗಳಾಡೋದನ್ನ ನೋಡಿ ತುಂಬಾ ಶಾಕ್ ಆಗಿರ್ತಾರೆ. ಆ ಪರಮೇಶ್ ಅವರು ಆ ವ್ಯಕ್ತಿ ಮೇಲೆ ಅಂದರೆ ಆ ವ್ಯಕ್ತಿನ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಆಗ ಲಾವಣ್ಯ ಅವರು ನಂದ ಅವ್ರನ್ನ ನೋಡಿ, ಅಪ್ಪ ಬೀಗರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ವೀಣಾ ಮತ್ತು ಪರಮೇಶ್ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಬುಧವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.